ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರೇನು ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವತ್ತು ನಾವು ಊರಿಗೆ ಹೋಗಿದ್ವಿ. ಊರಿಗೆ ಹೋಗುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಂದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ನಾವು ಊರಿಗೆ ಹೋಗೋ ಅಷ್ಟರಲ್ಲಿ ಹೂರಣ ಎಲ್ಲ ರೆಡಿಯಾಗಿತ್ತು ಹೋಳಿಗೆಗೆ. ಅದಕ್ಕೆ ನಾವು ಹೋಳಿಗೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀವಿ. ಇಲ್ಲಿ ನನ್ನ ಮಗಳು ನೋಡ್ರಿ ಹಿಟ್ಟು ತಂಡು ಆಟ ಆಡ್ತಾ ಇದ್ದಾಳೆ. ಇಲ್ಲಿ ನಮ್ಮ ಅಕ್ಕ ನಾವು ಎಲ್ಲ ಜೊತೆಗೆ ಬಂದಿದ್ದು. ಆಂಜನೇಯಂದು ತೇರು ಮರಿಕುಂಟೆ, ಹೊಸಕೋಡು ಬಿಚ್ಚೋಡು ಬರುತ್ತಲ್ಲ ಅಲ್ಲಿ ಮರಿಕುಂಟೆ ಅಂತ ನಮ್ಮೂರು, ಅಲ್ಲಿ ಬಂದಿರೋದು. ನಮ್ಮ ಅತ್ತೆ ಎಲ್ಲ ಏನೇನೋ ರೆಡಿ ಮಾಡಿ ನೋಡ್ಕೊತ ಐತೆ. ಅಡುಗೆ ಮನೆಗೆ ಬಂದು ನೋಡಿರಿ, ನಾವು ಅಡುಗೆಗೆ ಆಲ್ರೆಡಿ ಕೋಸಂಬರಿ, ಸಾಂಬಾರು, ಅನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಪಲ್ಯ, ಅನ್ನ ಎಲ್ಲ ರೆಡಿಯಾಗಿತ್ತು. ಎಲ್ಲ ರೆಡಿ ಮಾಡಿಟ್ಟು ನಾವು ಕರ್ಗಡುಬು ಮಾಡಲಿಕ್ಕೆ ಕೂತ್ಕೊಂಡ್ವಿ. ಇಲ್ಲಿ ನೋಡ್ರಿ, ನಮ್ಮ ಅತ್ತೆ ಎಲ್ಲ ವೀಡಿಯೋ ಮಾಡಿ ತೋರಿಸ್ತಿದ್ಯಾ ಅಂತ ನಗ್ತೈತೆ. ತರಕಾರಿ, ಹಣ್ಣು ಎಲ್ಲ ಇಲ್ಲಿ ನೋಡಿ, ಎಲ್ಲ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ಇವಳು ನಮ್ಮ ಅಕ್ಕನ ಮಗಳು. ಹಾಯ್ ಮಾಡು, ಹಾಯ್ ಮಾಡು ಅಂತಿದ್ದೆ. ಅವಳು ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ಲು ಸುಮ್ಮನೆ. ಆಮೇಲೆ ಹಾಯ್ ಮಾಡಿದ್ಲು. ದಯವಿಟ್ಟು ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಸಣ್ಣ ಮಗಳು ನೋಡ್ರಿ, ಫುಲ್ ಜೋಶಲ್ಲಿರ್ತಾಳೆ ಯಾವಾಗಲೂ. ಇಲ್ಲಿ ನಮ್ಮ ಅಕ್ಕ ತಮಾಷೆ ಮಾಡ್ತೈತೆ. ಇನ್ನೊಂದೇನು ಗೊತ್ತಾ ಗೈಸ್, ಪೂರ್ತಿ ಅಡುಗೆ ನಾವು ಒಲೆ ಮೇಲೇ ಮಾಡಿದ್ದು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು ಅಡುಗೆ. ನಾವು ಇಲ್ಲಿಗೆ ಬಂದ ಸರ್ತಿಗೆಲ್ಲ ಅಡುಗೆ ಎಲ್ಲ ಒಲೆ ಮೇಲೆ ಮಾಡೋದು, ಗ್ಯಾಸ್ ಚಿಕ್ಕದಾಗಿರುತ್ತೆ ಅಂತ. ನಾನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಡುಗೆ ಮಾಡಿಟ್ಬಿಟ್ಟು.
ಮನೆಯಲ್ಲಿ ಇವತ್ತು ಎಂತು ಆಂಜನೇಯ ಸ್ವಾಮಿ ತೇರ ರಥೋತ್ಸವ ಇದೆ, ಅದಕ್ಕೋಸ್ಕರ ಹೋಳಿಗೆ ಮಾಡಿದೀವಿ. ಕೋಸಂಬರಿ ಸೂಪರ್ ಆಗಿತ್ತು, ಅದಕ್ಕೆ ತಿಂತಾ ಇದ್ವಿ.
ಬನ್ನಿ, ನೀವು ತಿನ್ನಿ, ಹಬ್ಬ ಮಾಡಿ.
ನನ್ನ ತಂಗಿ ತಟ್ಟೆ ಖಾಲಿ ಆಗಿತ್ತಂತ ಮತ್ತೊಂದ್ಸರಿ ರೊಟ್ಟಿ ತಗೊಂಡಿದ್ದಾಳೆ.
ನಿನ್ನವ್ರು ಚಡ್ಡಿನ ಹಾಕೊಂಡಿಲ್ಲ.
ನನ್ನ ಗಂಡ ಇದ್ದಾರೆ, ಬೇರೆ ಜಿಲ್ಲೆಯಿಂದ ಈ ಜಿಲ್ಲೆಗೆ ಬಂದಿದ್ದಾರೆ. ಈ ಟೈಪ್ ಈ ತರ ಅವತಾರದಲ್ಲಿ ಬಂದಿದ್ದಾರೆ. ಏನ್ ಗೈಸ್, ಹುಟ್ಟಿದೂರು ಅಂತ ಫುಲ್ ಖುಷಿಯಾಗಿದ್ದಾರೆ ಅವರು.
ಹಿಂಗೆ ಹಿಂಗೆ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಎಲ್ಲ ಭಕ್ತಾದಿಗಳು ಶ್ರೀ ಆಂಜನೇಯ ಸ್ವಾಮಿಯ ಆವರಣಕ್ಕೆ ಬರಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಡೆ ಕಾರ್ಯಕ್ರಮ ಮುಗಿದ ನಂತರ ಶ್ರೀ ಆಂಜನೇಯ ಸ್ವಾಮಿಯ ಜರುಗಲಿದೆ.
ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ತೇರ ಹತ್ರ ಬಂದ್ವಿ. ತೇರಿಗೆ ಎಡೆ ಹಾಕ್ತಾ ಇದ್ದಾರೆ ಇಲ್ಲಿ. ಎಡೆ ಎಲ್ಲ ಹಾಕ್ಬಿಟ್ಟು ತೇರು ಪಟಾನ ಹರಾಜಿಗೆ ಹೋಗ್ತಾಯಿದ್ರು. ಪಟ, ದೇವಸ್ಥಾನದ ಮೇಗ್ಲ ಹಾರ, ತೇರಿನ ಮೇಗ್ಲವೆಲ್ಲ ಹರಾಜಿಗೆ ಹೋಗ್ತಾಯಿದ್ರು. ಒಳಗಡೆ ದೇವಸ್ಥಾನಕ್ಕೆ ಬಂದುಬಿಟ್ಟು ಇಲ್ಲಿ ಪಲ್ಲಕ್ಕಿ ರೆಡಿಯಾಗಿದೆ. ಪಲ್ಲಕ್ಕಿ ತೇರನ್ನ ಮೂರು ಸುತ್ತು ಸುತ್ತಬಿಟ್ಟು ಆಮೇಲೆ ತೇರು ಎಳೆಯೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ, ಎಲ್ಲ ರೆಡಿಯಾಗಿ ಹರಾಜಿಗೆ ಹೋಗ್ತಾ ಇದ್ದಾರೆ ಆಲ್ರೆಡಿ.
ದಯವಿಟ್ಟು ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ ಗಲಾಟೆ ಮಾಡಬೇಡಿ. ಇನ್ನೊಂದು 10-15 ನಿಮಿಷ. 35,000 ರೂಪಾಯಿ.
39,000ಕ್ಕೆನೋ ಪಟ ಹರಾಜು ಆಯಿತು ಫುಲ್ ಲಾಸ್ಟಿಗೆ. ಈಗ ತೇರಿಗೆಲ್ಲ ರೆಡಿ ಆದರು. ತೇರಿಗಾಗಿ ಪಟ ಎಲ್ಲ ಹರಾಜಾದ ತಕ್ಷಣ ತೇರುಗಾಲಿಗೆ ಎಲ್ಲರೂ ಕಾಯಿ ಒಡ್ಲಿಕ್ಕೆ ಹೋದರು. ಎಲ್ಲರೂ ಕಾಯಿ ಹೊಡಿತಾಯಿದ್ರು. ಮತ್ತು ಪಲ್ಲಕ್ಕಿಗೆಲ್ಲ ಮಂಡಕ್ಕಿದ್ದು ಹಾಕೋದು, ಉಗ್ಗೋದು, ಆಮೇಲೆ ಬಾಳೆಹಣ್ಣೆಲ್ಲ ಎಸೆಯೋದು ವಾಡಿಕೆ. ನಾವು ಮಂಡಕ್ಕಿ ಎಲ್ಲ ಹಾಕಿದ್ವಿ. ಆಮೇಲೆ ಅಲ್ಲಿಂದ ಮನೆಗೆ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ಮಗಳದು ಹಾಗೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳದು ದೇವಸ್ಥಾನಕ್ಕೆ ದಿಂಡುಳ್ಳಿತ್ತು. ಎಲ್ಲ ರೆಡಿ ಆಗಿಬಿಟ್ಟು ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ರೆಡಿಯಾಗಿ. ನೋಡಿ, ಎಲ್ಲ ಬಂದ್ವಿ. ಟೋಟಲಿ ನಾವು 3 ಡೇಸ್ ತೇರಿಗೆ ಹಬ್ಬಕ್ಕೆ ಊರಿಗೆ ಹೋಗಿದ್ದು. ಇದು ಸೆಕೆಂಡ್ ಡೇದು. ನನ್ನ ಮಗಳಿಗೆ ದಿಂಡುಳ್ಳಿಗೆಲ್ಲ ರೆಡಿ ಮಾಡಿಬಿಟ್ಟು ತೀರ್ಥ ಹಾಕಿಸ್ತಾ ಇದ್ದೀವಿ. ಇದೆಲ್ಲ ಹಾಕ್ಸಿದ ಮೇಲೆ ನಾವು ದಿಂಡುಳ್ಸೋದು. ಚಿಕ್ಕವಳಿದ್ದಾಗ ಅವಳಿಗೆ ಕಿವಿ ಸೋರ್ತಿತ್ತು ಅಂತ ಏನೋ ನಮ್ಮಮ್ಮ ಹರಕೆ ಮಾಡ್ಕೊಂಡಿತ್ತಂತೆ, ಅವಳಿಗೆ 3 ವರ್ಷ ದಿಂಡುಳಿಸ್ತೀನಿ ಅಂತ. ಸೊ ಅದಕ್ಕೆ ನಾವು ದಿಂಡುಳಿಸ್ಲಿಕ್ಕೆ ಕರ್ಕೊಂಬಂದಿದ್ದು. ನಮ್ಮ ಅಕ್ಕಂಗೂ ಅಷ್ಟೇ ಹುಷಾರಿರ್ಲಿಲ್ಲ, ಆರೋಗ್ಯ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡಿದ್ದಂತೆ. ಅದಕ್ಕೆ ಅವರೂ ಸಹ ದಿಂಡು ದೀಟ್ ನಮಸ್ಕಾರ ಅಂತ ಅವ್ರದ್ದು, ಜ್ಞಾನದ್ದು ದಿಂಡುಳ್ಳು ಅಂತ. ಅವರು ಹೆಜ್ಜೆಗೊಂದು ಸರಿ ನಮಸ್ಕಾರ ಹಾಕೋದು ಹಿಂಗೆ ಈ ಥರ ಹಾಕ್ತಾಯಿದ್ದಾರೆ ನೋಡ್ರಿ ನಮ್ಮ ಅಕ್ಕ. ಹಾಗೆ ನನ್ನ ಮಗಳದು ದಿಂಡುಳ್ಳು 3 ಸುತ್ತು 4 ಕಡೆ ದೇವಸ್ಥಾನದ ಸುತ್ತ ಸುತ್ತೋದು. ನನ್ನ ಮಗಳು ನಗ್ತಾಯಿದ್ಲು. ಈ ಥರ ಮಾಡ್ತಾನೆ ಇರಲಿಲ್ಲ ಗೈಸ್, ಓಡೋಡಿ ಹೋಗ್ತಾಯಿದ್ಲು. ಎಳ್ಕೊಂಬಂದು ಎಳ್ಕೊಂಬಂದು ಮಾಡಿಸಿದ್ದಾಯಿತು.
ಕೈ ಚಾಚು ಮುಂದಕ್ಕೆ.
ಸರಿ.
ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ರಿಂದ ಅಷ್ಟು ಜನ ಇರಲಿಲ್ಲ, ಫುಲ್ ಫ್ರೀ ಇತ್ತು ದೇವಸ್ಥಾನ. ಆರಾಮಾಗಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಬಂದ್ವಿ. 3 ಸುತ್ತಾದಮೇಲೆ ಇಬ್ಬರಿಗೂ, ನಮ್ಮ ಅಕ್ಕನ ಮಗಳಿಗೂ ಅವಳಿಗೂ ಎಲ್ಲ ಸ್ನಾನಕ್ಕೆ ತಲೆ ಮೇಲೆ ನೀರು ಹಾಕ್ಬಿಟ್ಟು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ದೇವಸ್ಥಾನದೊಳಗೆ ಕರ್ಕೊಂಬಂದ್ವಿ ನಮ್ಮ ಅಕ್ಕನ ಜೊತೆಗೆ. ನೆಕ್ಸ್ಟು ನೋಡಿ, ಎಲ್ಲ ಒಳಗಡೆ ಬಂದ್ವಿ ದೇವಸ್ಥಾನಕ್ಕೆ. ನಮ್ಮ ಅಕ್ಕನೂ ಬಂದರು. ಬಂದ ಮೇಲೆ ನಾವಿಲ್ಲಿ ತೀರ್ಥ ಕೊಟ್ಟರು. ತೀರ್ಥ ಪ್ರಸಾದ ಹಾಕಿಸ್ಕೊಂಡು ಹೊಸ ಬಟ್ಟೆ ಉಡಬೇಕಲ್ವ, ದಿಂಡುಗಳೆಲ್ಲ ಆದಮೇಲೆ ಹಾಕಿ ಮಡ್ಲಕ್ಕಿ, ತವ್ರ ಮನೆ ಮಡ್ಲಕ್ಕಿ ಅಂತ ಹಾಕ್ತಾರೆ. ನಮ್ಮ ಅಕ್ಕ ಮಡ್ಲಕ್ಕಿ ಹಾಕಿಸ್ಕೊಳ್ತಾ ಇದೆ. ಮೂರು ಮಡ್ಲಕ್ಕಿ ಒಂದೇ ಸರಿ ಹಾಕ್ಬಾರ್ದು ಅಂದ್ಬಿಟ್ಟು ಅವರಿಬ್ರಿಗೆ ಹಾಕ್ಬಿಟ್ಟು ಆಮೇಲೆ ನನ್ನ ಮಗಳಿಗೆ ಒಬ್ಳಿಗೆ ಹಾಕಿದ್ರು ಅಮ್ಮ. ಅಂದರೆ ನಮ್ಮ ಅಕ್ಕವರಮ್ಮ. ಎಲ್ಲ ನೀಟಾಗಿ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ದೇವಸ್ಥಾನದಿಂದ ಮನೆಗೆ ಬಂದ್ವಿ.
ಚಿನಿ, ಅಲ್ಲಿ ನೋಡ್ಬೇಕು ನೀನು, ಅವ್ರನ್ನ ಯಾರು ನೋಡ್ಬೇಡ.
ನಾವು ಅಲ್ಲಿಂದ ದೇವಸ್ಥಾನದಿಂದ ಸೀದಾ ಹಾಗೆ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ದೇವಸ್ಥಾನ ಹಿಂದ್ಗಡೆನೇ ಇದೆ ಈ ದೇವಸ್ಥಾನ. ಅಲ್ಲಿಗೆ ಬಂದು ಕೈ ಮುಗಿದು ಹಣ್ಣಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದೇ ದೇವಸ್ಥಾನ ಬಾಗಿಲು ಹಾಕಿತ್ತು. ಸೊ ಹೊರಗಡೆನೆ ಕೈ ಮುಗಿದು ಸ್ವಲ್ಪ ಫೋಟೋಶೂಟ್ ಹಾಗೆ ಮಾಡಿಸ್ಕೊಂಡು ಬಂದ್ವಿ. ಹೊರಗಡೆ ಬಂದು ಜಾತ್ರೆಯಲ್ಲಿ ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು ಬಂದ್ವಿ. ಇವರಿನ್ನೂ ಆಟ ಆಡ್ತಾಯಿದ್ರು. ನಾವು ಹಾಗೆ ಮನೆ ಕಡೆ ಬಂದ್ವಿ. ಮನೆಗೆ ಬಂದಮೇಲೆ 1 ಅವರ್ ರೆಸ್ಟ್ ಮಾಡಿ ಹಾಗೆ ನಾವು ಹೊರಟಿದ್ದು ಹೊಲ ನೋಡಲಿಕ್ಕೆ. ಹೊಲ ನೋಡಲಿಕ್ಕೆ ಹೋದಾಗ ಅಲ್ಲಿ ನಮ್ಮ ಹೊಲದಲ್ಲಿ ಹುಣಸೆ ಮರ ಇತ್ತು. ಹುಣಸೆ ಮರದಲ್ಲಿ ಹುಣಸೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿತ್ತು. ನಾವು ಅದನ್ನು ನೋಡಿ ಹುಣಸೆಕಾಯಿನ ಬಡ್ಕೊಳ್ಳೋಣ ಬರೋಣ ಅಂದ್ಕೊಂಡು ನಮ್ಮ ಮಾವನ ಮರ ಹಚ್ಬಿಟ್ಟು ಹುಣಸೆಕಾಯಿ ಬಡಿತಾಯಿತ್ತು ನಮ್ಮ ಮಾವ. ಕೆಳಗಡೆ ನಾವೆಲ್ಲ ಹುಣಸೆಕಾಯಿನ ಆರಿಸ್ಕೊಳ್ತಾ ಇದ್ವಿ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಸಿಕ್ತು, ತಗೊಂಡು ಸೀದಾ ನಾವು ಮನೆ ಕಡೆ ಬಂದ್ವಿ. ಅದಕ್ಕೂ ಮುಂಚೆ ಹೊಲದಲ್ಲಿ ನೋಡ್ರಿ, ನನ್ನ ಮಗಳು ನಾನು ಇಬ್ಬರು ಹುಣಸೆಕಾಯಿ ಆರಿಸ್ಕೊಂಡು ಸುಸ್ತಾಗಿತ್ತಂತ ರೆಸ್ಟಿಗೆ ಕೂತಿದ್ವಿ. ನನ್ನ ಮಗಳು ಹಾಯ್ ಹಾಯ್ ಅಂತಿದ್ಲು.
ನೋಡಿದ ತಕ್ಷಣ ನೋಡಿ ಹೆಂಗೆ ಅಣಗಿಸ್ತಾ ಇದ್ದಾಳೆ ಅವಳು.
ಕ್ಯಾಮ್ರಾ ಹಿಡಿದ ತಕ್ಷಣ ಬಂದ್ಬಿಡ್ತಾಳಮ್ಮ, ನಾನು ನಾನು ಅಂತ.
ಅವಳು ನಾನು ಸ್ವಲ್ಪ ಹಾಗೆ ಟೈಮ್ ಪಾಸ್ ಮಾಡಿದ್ವಿ.
ಏನು ನೋಡ್ರಿ, ನಮ್ಮ ಅಣ್ಣನ ಮಗ ಅಳಿಯ. ಹುಣಸೆಕಾಯಿ ಬಡ್ಕೊಂಡು ಹಾಗೆ ಸುಸ್ತಾಯಿತು, ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಮನೆ ಕಡೆ ಬರೋ ದಾರಿಲಿ ಸಿಹಿ ಹುಣಸೆಕಾಯಿ ಬಿಟ್ಟಿತ್ತು, ತುಂಬ ಚೆನ್ನಾಗಿದ್ವು. ಅದಕ್ಕೆ ನಾವು ಕಿತ್ಕೊಳ್ಳೋಣ ಅಂತ ಹೋದ್ವಿ ನಮ್ಮ ಅಕ್ಕ ನಾನು. ಶುಗರಿಗೆ ಒಳ್ಳೇದಂತೆ ಇದು ಸಿಹಿ ಹುಣಸೆಕಾಯಿ. ಕಿತ್ಕೊಂಡು ತಿಂದ್ವಿ, ಚೆನ್ನಾಗಿ ಚೆನ್ನಾಗಿತ್ತು. ಸ್ವಲ್ಪ ಒಗ್ರೊಗ್ರಾಗಿ. ಕೀಳುವಾಗ ಸ್ಕಿಪ್ಪಾಗಿ ನಾನು ಜಾರಿ ಓಡಿ ಬಂದ್ಬಿಟ್ಟೆ. ತುಂಬ ಮುಳ್ಳಿರುತ್ತೆ ಗೈಸ್ ಅದು ಹುಣಸೆಹಣ್ಣು ಕೀಳುವಾಗ. ಗುಲಾಬಿ ಗಿಡದಲ್ಲಿ ಗುಲಾಬಿ ಹೇಗೋ ಹಾಗೆ ಹುಣಸೆಕಾಯಿ ಮುಳ್ಳಿನ ಜೊತೆ ಕೂಡಿರುತ್ತೆ.
ಇದು ನೋಡಿದು ಒಳ್ಳೆ ತೊಳೆ ಬೀಳಂಗೈತೆ.
ಮನೆಗೆ ಬಂದು ನೆಕ್ಸ್ಟು ಪಲಾವ್ ಇತ್ತು. ಸ್ವಲ್ಪ ಊಟ, ಹೊಟ್ಟೆ ಹೊಲ್ದಲ್ಲೇ ಹುಡುಗರು ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಊಟ ಬೇಕು ಅಂತಿದ್ರು. ಮನೆಗೆ ಬಂದ ತಕ್ಷಣ ಊಟ ಮಾಡಿ ನೆಕ್ಸ್ಟ್ ನೈಟು ಆರ್ಕೆಸ್ಟ್ರಾ ಇತ್ತು. ಆರ್ಕೆಸ್ಟ್ರಾ ನೋಡ್ಲಿಕ್ಕೆ ಹೋದ್ವಿ. ಅದಕ್ಕಿಂತ ಒಂದಿನ ಮುಂಚೆನೇ ನಾವು ಊರಿಗೆ ಹೋಗಿದ್ದ ದಿನ ನೈಟು ನಾಟಕ ಇತ್ತು. ತೇರಿನ ದಿನ ನಾವು ಸುಸ್ತಾಗಿತ್ತು ಅಂತ ಹೋಗೋಕ್ಕೆ ಆಗಲಿಲ್ಲ ಗೈಸ್. ತುಂಬ ಚೆನ್ನಾಗಿತ್ತಂತೆ ನಾಟಕ. ನೆಕ್ಸ್ಟ್ ದಿನ ಫ್ರೀ ಇದ್ವಲ್ಲ, ಹಾಗೆ ಆರ್ಕೆಸ್ಟ್ರಾ ನೋಡ್ಕೊಂಬರೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು ಆರ್ಕೆಸ್ಟ್ರಾ ಎಲ್ಲ. ಈ ಸರಿ ತೇರು ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆರ್ಕೆಸ್ಟ್ರನು ನಾವು ನೈಟು ಒಂದು 11:30 ಹಂಗೆ ಅಲ್ಲಿವರೆಗೂ ನೋಡಿದ್ವಿ. ತುಂಬ ಚೆನ್ನಾಗಿ ಮಾಡಿದರು ಆರ್ಕೆಸ್ಟ್ರಾನ. ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಓಕುಳಿ ನೀರಂತ ಆಡ್ತಾರೆ ತೇರಾದಮೇಲೆ. ಓಕುಳಿ ನೀರಿಗೆ ಅಂತ ಬಂದ್ವಿ. ಓಕುಳಿ ನೀರು ಹಾಕಿಸ್ಕೋಬೇಕು ದೇವ್ರದ್ದು ಅಂತ. ದೇವಸ್ಥಾನದ ಮುಂದ್ಗಡೆ ಒಂದು 5 ಡ್ರಮ್ಮಲ್ಲಿ ಬಣ್ಣದ ನೀರೆಲ್ಲ ತುಂಬಿಸಿಟ್ಟಿರ್ತಾರೆ. ಇವರು ಬಣ್ಣನೆಲ್ಲ ಹಾಕೊಂಡು ಚೆನ್ನಾಗಿ ಕುಣಿತಾ ಇದ್ರು. ದೇವರು ಪಲ್ಲಕ್ಕಿಲಿ ಗುಡಿ ತುಂಬಿದ ಮೇಲೆ ಆ ಬಣ್ಣದ ನೀರನ್ನೆಲ್ಲ ಓಕುಳಿ ನೀರು ಅಂತ ಹಾಕೊಳ್ತಾರೆ, ಎಲ್ಲರ ಮೇಲೂ ಹಾಕ್ತಾರೆ. ಅದಾದಮೇಲೆ ನೀರು ಬಣ್ಣದ ನೀರೆಲ್ಲ ಉಗ್ಗಿ ಹೋಳಿ ಹಬ್ಬ ನಾವು ಹೇಗೆ ಮಾಡ್ತೀವೋ ಹಾಗೆ ಹೋಳಿ ಆಡ್ತಾರೆ. ಓಕುಳಿ ತುಂಬ ಚೆನ್ನಾಗಿ ಮಾಡಿದರು. ಇದಾದಮೇಲೆ ನಾವು ನೆಕ್ಸ್ಟ್ ಇದು ಮುಗಿಸ್ಕೊಂಡ ತಕ್ಷಣವೇ ಊರ ಕಡೆ ಬಂದುಬಿಟ್ವಿ. ಇದೇ ನೋಡ್ರಿ ಗೈಸ್ ನಾಟಕ ಜಗ ಮೆಚ್ಚಿದ ಮಗ, ತುಂಬ ಚೆನ್ನಾಗಿತ್ತಂತೆ ನಾಟಕ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಬಣ್ಣ ಮನೆಗೆಲ್ಲ ಬಂದಮೇಲೆ ತುಂಬ ಬಣ್ಣ ಹಾಕಿದ್ರು. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವೇ ಬಣ್ಣದಲ್ಲಿ ನೀರಲ್ಲೆಲ್ಲ ಮುಳುಗೋಗ್ಬಿಟ್ಟಿದ್ವಿ. ಸೊ ಅದಕ್ಕೆ.
ಇದಿಷ್ಟು ನಮ್ಮ ಆಂಜನೇಯ ತೇರಿನ ವಿಡಿಯೋ. ಹಬ್ಬ ತುಂಬ ಚೆನ್ನಾಗಾಯಿತು. ವಿಡಿಯೋ ಯಾರು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿದ್ದೀರಾ, ಎಲ್ರಿಗೂ thank you. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ವ, ಹಾಗೆ ಆಗಿರೋರ್ಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ.